ನಮಸ್ತೆ ಎಲ್ಲರಿಗೂ. ಇದು ನಲಿ ಕಲಿ.ಇಂಗ್ಲಿಷ್ ತರಗತಿ ಲೆವೆಲ್ 1ಗೆ ಶೀರ್ಷಿಕೆ ಕಲರ್ಸ್ ಅಂದರೆ ಬಣ್ಣ. ಈ ವಿಡಿಯೋದಲ್ಲಿ ಬಣ್ಣಗಳ ಪರಿಚಯನ ಮಾಡ್ಕೊಳ್ಳೋಣ ಕನ್ನಡ ಹಾಗೂ ಇಂಗ್ಲೀಷಲ್ಲಿ. ಪಾಲಕರಿಗೆ ಒಂದು ವಿನಂತಿ, ವಿಡಿಯೋವನ್ನು ಮಕ್ಕಳಿಗೆ ಆನ್ ಮಾಡಿಕೊಡಿ ಮತ್ತು ಪಕ್ಕದಲ್ಲಿ ಕೂತ್ಕೊಂಡು ಮಕ್ಕಳಿಗೆ ಕಲಿಯಲು ಸಹಾಯ ಮಾಡಿ. ಮಕ್ಕಳೇ, ಇಲ್ಲಿ ಚಿತ್ರವನ್ನು ಕಾಣ್ಬೋದಲ್ವಾ? ಎಷ್ಟು ಬಣ್ಣ ಬಣ್ಣದಿಂದ ಕೂಡಿದೆಯಲ್ಲ? ಗಾಳಿಪಟ, ಸೂರ್ಯ, ಮರ, ಕಾಗೆ, ಹಸು, ಕರಡಿ, ತರಕಾರಿಗಳು, ಬಲೂನ್ಗಳು, ಮರಗಳು, ಹೂಗಳು, ಹಣ್ಣುಗಳು, ಹೌದಲ್ಲ? ಸೊ ಈ ಬಣ್ಣಗಳ ಪರಿಚಯನ ಮಾಡ್ಕೊಳ್ಳೋಣ. ನಾವಿಲ್ಲಿ ವಿವಿಧ ಬಣ್ಣಗಳನ್ನು ಕಾಣ್ಬೋದು. ಈಗ ಈ ಬಣ್ಣಗಳ ಪರಿಚಯನ ಮಾಡ್ಕೊಳ್ಳೋಣ ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ. ಸೊ ಮೊದಲಿಗೆ ಇದು ಕೆಂಪು ಬಣ್ಣ. ಇದು ಕೆಂಪು ಬಣ್ಣ. ನಾವು ಇಂಗ್ಲೀಷಲ್ಲಿ ಇದಕ್ಕೆ ರೆಡ್ ಕಲರ್, ರೆಡ್ ಕಲರ್, ಇದು ರೆಡ್. ಸೊ ಇದು ನೀಲಿ ಬಣ್ಣ. ಇದು ನೀಲಿ ಬಣ್ಣ, ಬ್ಲೂ ಕಲರ್, ಬ್ಲೂ ಕಲರ್. ಇದು ಹಳದಿ ಬಣ್ಣ. ಇದು ಹಳದಿ ಬಣ್ಣ. ಇದಕ್ಕೆ ನಾವು ಯೆಲ್ಲೋ ಕಲರ್ ಅಂತ ಕರಿತೀವಿ. ಇದು ಯೆಲ್ಲೋ ಕಲರ್. ಇದು ಹಸಿರು ಬಣ್ಣ. ಹಸಿರು ಬಣ್ಣ. ಇದಕ್ಕೆ ನಾವು ಇಂಗ್ಲೀಷಲ್ಲಿ ಗ್ರೀನ್ ಕಲರ್ ಅಂತ ಕರಿತೀವಿ. ಇದಕ್ಕೆ ಗ್ರೀನ್ ಕಲರ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು ನಸುಗೆಂಪು ಬಣ್ಣ ಅಂದರೆ ಗುಲಾಬಿ ಬಣ್ಣ, ಪಿಂಕ್ ಕಲರ್. ಇಂಗ್ಲೀಷಲ್ಲಿ ನಾವು ಗುಲಾಬಿ ಬಣ್ಣಕ್ಕೆ ಪಿಂಕ್ ಕಲರ್ ಅಂತ ಕರಿತೀವಿ. ಇದು ಕಿತ್ತಾಳೆ ಬಣ್ಣ. ಇದು ಕಿತ್ತಾಳೆ ಬಣ್ಣ, ಆರೆಂಜ್ ಕಲರ್, ಆರೆಂಜ್ ಕಲರ್. ಮುಂದಿನದು ವೈಲೆಟ್ ಕಲರ್. ಉದಾ ಬಣ್ಣಕ್ಕೆ ನಾವು ವೈಲೆಟ್ ಕಲರ್ ಅಂತ ಕರಿತೀವಿ.
ಸೊ ಇದು ಕಪ್ಪು ಬಣ್ಣ. ಕಪ್ಪು ಬಣ್ಣಕ್ಕೆ ನಾವು ಬ್ಲ್ಯಾಕ್ ಕಲರ್ ಅಂತ ಕರಿತೀವಿ. Black colour. ಕಲರ್ಗಳ ಪರಿಚಯ ಇನ್ನೊಂದು ಸಲ ಮಾಡ್ತೀನಿ. Red, red, blue, blue, yellow, yellow, green, green, pink, pink, orange, orange, violet, violet, black, black. ಹಾಗೂ ಬಿಳಿ ಬಣ್ಣಕ್ಕೆ ನಾವು ವೈಟ್ ಅಂತ ಹೇಳಿ ಕರಿತೀವಿ. ಸೊ ಬಿಳಿ ಬಣ್ಣ ನಿಮಗೆಲ್ಲ ಪರಿಚಯ ಇದೆ. ಸೊ ಈ ರೀತಿಯಾಗಿ ಬಿಳಿ ಬಣ್ಣ ಈ ಬಣ್ಣ ಇರುತ್ತೆ. ಸೊ ಇದಕ್ಕೆ ವೈಟ್ ಕಲರ್ ಅಂತ ಕರಿತೀವಿ. ಸೊ ಈ ಬಣ್ಣಗಳಿಗೆ ಒಂದೊಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಕೆಂಪು ಬಣ್ಣ ಅಂದರೆ ರೆಡ್. ಸೊ ನಾವು ಇಲ್ಲಿ ಸೇಬನ್ನು ನೋಡಿರ್ಬೋದು ಅಥವಾ ರಕ್ತದ ಬಣ್ಣ ಎಲ್ಲ ರೆಡ್ ಕಲರ್ ಆಗಿರುತ್ತೆ. ಇದು ಆಕಾಶದ ಬಣ್ಣ ಅಥವಾ ನಾವು ಶಾಲೆಗೆ ಧರಿಸುವ ಸಮವಸ್ತ್ರದ ಬಣ್ಣ ಬ್ಲೂ ಕಲರ್. ಬಾಳೆಹಣ್ಣಿನ ಬಣ್ಣ ಯೆಲ್ಲೋ ಕಲರ್. ಬಾಳೆಹಣ್ಣಿನ ಬಣ್ಣ ಯೆಲ್ಲೋ ಕಲರ್. ಎಲೆಯ ಬಣ್ಣ ಹಸಿರು ಕಲರ್. ಎಲೆಯ ಬಣ್ಣ ಹಸಿರು ಕಲರ್. ರೋಸನ್ನು ನೋಡಿರ್ತೀರಿ ನೀವು, ಪಿಂಕ್ ಕಲರ್, ಗುಲಾಬಿ ಕಲರ್. ಕಿತ್ತಾಳೆ ಹಣ್ಣು ಆರೆಂಜ್ ಕಲರ್. ಕಿತ್ತಾಳೆ ಹಣ್ಣು ಆರೆಂಜ್ ಕಲರ್. ಬದನೆಕಾಯಿ ನೋಡಿರ್ತೀರಾ, ನೇರಳೆ ಹಣ್ಣು ನೋಡಿರ್ತೀರಾ, ಇದು ವೈಲೆಟ್ ಕಲರ್. ಇದು ವೈಲೆಟ್ ಕಲರ್. ನಮ್ಮ ಕೂದಲ ಬಣ್ಣ ಬ್ಲ್ಯಾಕ್ ಕಲರ್. ನಮ್ಮ ಕೂದಲ ಬಣ್ಣ ಬ್ಲ್ಯಾಕ್ ಕಲರ್. ಹಾಲಿನ ಬಣ್ಣ ವೈಟ್ ಕಲರ್. ಹಾಲಿನ ಬಣ್ಣ ವೈಟ್ ಕಲರ್. ಸೊ ಈಗ ಒಂದು ಚಟುವಟಿಕೆ ಮಾಡೋಣ. ಚಿತ್ರದಲ್ಲಿರುವಂತಹ ಕಲರನ್ನು ಗುರುತಿಸಿ ಹೇಳಬೇಕಾಗತ್ತೆ. ಸೊ ಇದು ಯೆಲ್ಲೋ ಕಲರ್. ಇದು ಯಾವ ಕಲರ್? Yellow colour. So ಮನೆ ಬ್ಲೂ ಕಲರ್. ಬೇರ್ ಕಂದು ಬಣ್ಣ ಬ್ರೌನ್ ಕಲರ್. ಕಾಗೆ black colour. Tree green colour. Cow white colour.
Lemon yellow colour, tomato red colour, banana yellow colour, radish green colour, carrot orange colour. So ಇಲ್ಲಿ ಬಲೂನ್ ಕಾಣ್ಬೋದು. Red colour, purple colour, yellow colour, violet colour, green colour, blue colour, pink colour, brown colour. So ಈ ರೀತಿಯಾಗಿ ನಾವು ಬಣ್ಣಗಳ ಪರಿಚಯ ಮಾಡಿಕೊಂಡ್ವಲ್ಲ. ಪಾಲಕರೇ, ಮಕ್ಕಳ ಪಕ್ಕದಲ್ಲಿ ಕೂತ್ಕೊಂಡು ಬಣ್ಣಗಳನ್ನು ಹೇಳ್ಕೊಡ್ತೀರಲ್ಲ. ಧನ್ಯವಾದಗಳು.